ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ಸುರೇಶ್ ಪತ್ತರ್. ನಮ್ಮ ನಾಡು ಶರಣರ ನಾಡು. ಅದೆಷ್ಟೋ ಜನ ಶರಣರು ತಮ್ಮ ಶ್ರೇಷ್ಠ ಕಾಯಕ ಜೀವನದ ಮೂಲಕ ಜನರನ್ನು ಸರಿದಾರಿಯಲ್ಲಿ ನಡೆಸಿ ನಮ್ಮ ಮನಸ್ಸಿನಲ್ಲಿ ಇಂದಿಗೂ ಅವರು ದೇವರಾಗಿ ಉಳಿದಿದ್ದಾರೆ. ಇವತ್ತು ಮಾತಾಡ್ತಾ ಇರುವಂಥ ಶರಣರ ಜೀವನ, ಅವರು ನಡೆದು ಬಂದ ದಾರಿ, ತೆಗೆದುಕೊಂಡ ನಿರ್ಧಾರ ಎಂಥವರನ್ನು ಒಂದು ಕ್ಷಣ ಬೆಚ್ಚಿ ಬೀಳಿಸುತ್ತೆ. ಅವರ ಕುರಿತು ಒಂದು ಕ್ಷಣ ನಮಗೆ ತಿಳಿಯದೆ ಭಕ್ತಿ ಭಾವನೆ ಮೂಡುತ್ತೆ. ನಾನು ಹೇಳ್ತಾ ಇರೋ ಶರಣರು ಬೇರೆ ಯಾರೂ ಅಲ್ಲ, ಯಾದಗಿರಿ ಜಿಲ್ಲಾ ಶಾಪೂರ್ ತಾಲೂಕ್ ದೋರ್ನಹಳ್ಳಿ ಹಿರೇಮಠ ಮತ್ತು ಮಹಾಂತೇಶ್ವರ ಗುಡ್ಡದ ಆರಾಧ್ಯ ದೈವ ಎನಿಸ್ಕೊಂಡಿರುವಂಥ ಶ್ರೀ ಮಹಾಂತೇಶ್ವರ ಸ್ವಾಮಿಗಳು. ಈಶ್ವರ ಗುಡ್ಡಕ್ಕೆ ನಾನು ಭೇಟಿ ಮಾಡಿ ಆ ದೇವರ ಆಶೀರ್ವಾದನ ಪಡೆಯುವಂಥ ಸಮಯದಲ್ಲಿ ನನಗೆ ತುಂಬಾ ಆಶ್ಚರ್ಯ ಆಯಿತು. ಏನಪ್ಪ, ಇಂಥ ಹೆಬ್ಬಂಡೆಯ ನಡುವೆ ದೇವರನ್ನು ಪ್ರತಿಷ್ಠಾಪನೆ ಮಾಡಿದಾರ, ಈ ಗುರುಗಳ ಮಹಿಮೆ ಏನು, ಇದರ ಮಹತ್ವ ಏನು, ಇದು ಹಿಂಗೆ ಯಾಕಾಯ್ತು ಅಂತ ತಿಳ್ಕೊಂಡಾಗ ಒಂದು ಕ್ಷಣ ನಾನು ತುಂಬಾ ರೋಮಾಂಚನವಾಯಿತು ಮತ್ತು ಆಸಕ್ತಿ ಕೂಡ ಬಂತು. ಈ ವಿಷಯವನ್ನು ನಿಮ್ಗೆ ನಿಮಗೂ ಕೂಡ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಷಯ ನಿಮಗೂ ಕೂಡ ಈ ಮ- ಈ ಒಂದು ಜಾಗದ ಆ, ಮಹಿಮೆಯನ್ನು ಕೇಳಿದರೆ ಎಂಥವರು ಕೂಡ ತುಂಬಾ ಆಶ್ಚರ್ಯ ಪಡ್ತಾರೆ ಮತ್ತು ಒಮ್ಮೆ ಆದರೂ ಈ ಸ್ಥಳಕ್ಕೆ ಬಂದು ಹೋಗ್ಬೇಕಂತ ಅವರಿಗೆ ಭಕ್ತಿ ಭಾವ ಮೂಡೋದ್ರಲ್ಲಿ ಸಂದೇಹನೇ ಇಲ್ಲ ಗೆಳೆಯರೆ. ಸುಮಾರು ಐದುನೂರು ವರ್ಷಗಳ ಹಿಂದೆ ಈಗಿನ ದೋರ್ನಹಳ್ಳಿಯಲ್ಲಿ ಶ್ರೀಮಂತ ಕುಟುಂಬದ ದೊರೆಗೌಡರು ಅಂತ ಇರ್ತಾರ. ಸೊ ಆ ಗೌಡ್ರಿಗೆ ಕುಷ್ಠರೋಗ ಬಂದ್ಬಿಟ್ಟಿರ್ತದೆ. ಕುಷ್ಠರೋಗ ಅಂದರೆ ಕೈ ಮತ್ತು ಕಾಲಲ್ಲಿ ಗಾಯಗಳಾಗಿರ್ತವ ಮತ್ತು ನಡೆಯಲು ಮತ್ತು ಕೂಡಲು ಸ್ವಲ್ಪ ಅವರಿಗೆ ತ್ರಾಸಾಗ್ತಾ ಇರ್ತದೆ. ಆ ರೀತಿ ಒಂದು ಪರಿಸ್ಥಿತಿಯಲ್ಲಿ ಅವರು ಎಲ್ಲ ಇರುವಂಥ ಎಲ್ಲ ಆಸ್ಪತ್ರೆಗಳಿಗೆ, ಎಲ್ಲ ಊರುಗಳಿಗೆ ಹೋಗಿ ತೋರಿಸ್ತಾರ, ಎಲ್ಲ ಗುಡಿ ಗುಂಡಾರ ದೇವರುಗಳನ್ನು ಕೇಳ್ತಾರ. ಏನು ಕೇಳಿದ್ರು ವಾಸಿಯಾಗಲೇ ಇಲ್ಲ. ಹೀಗಿರುವಾಗ ಗೌಡ್ರಿಗೆ ಶಹಾಪುರದಲ್ಲೇ ಇರುವಂತಹ ಮಂದಾಕಿನಿ ಎನ್ನುವಂಥ ಮಹಿಳಾ ವಿಜ್ಞಾನಿ ಬಗ್ಗೆ ಒಂದು ವಿಷಯ ತಿಳಿಯುತ್ತೆ. ಆ ಮಹಿಳಾ ವಿಜ್ಞಾನಿ ಜನರಿಗೆ ಬರುವಂಥ ಹಲವು ರೋಗಗಳಿಗೆ ವೈಜ್ಞಾನಿಕವಾಗಿ ಪರಿಹಾರಗಳನ್ನು ಕೊಡ್ತಾ ಇದ್ರು, ಔಷಧಿಗಳನ್ನು ಹೇಳ್ತಾ ಇದ್ರು. ಸೊ ಹಾಗಾಗಿ ಗೌಡ್ರು ಕೂಡ ಅವ್ರನ್ನ ಭೇಟಿಯಾಗೋದಕ್ಕೆ ಹೋದರು. ಆ ಮಂದಾಕಿನಿಯವರು ಕೊಟ್ಟಂಥ ಸಲಹೆ ಏನಂದರೆ, ದೋರ್ನಹಳ್ಳಿಯಲ್ಲಿರುವಂತಹ ಬಾವಿಯಿಂದ ನೀರನ್ನು ತೆಗೆದುಕೊಂಡು ಬಂದು ದಿನ ಎರಡು ಕೊಡ ನೀರಿನಲ್ಲಿ ಒಂದು ವರ್ಷ ಸ್ನಾನ ಮಾಡಿದರೆ ನಿಮ್ಮ ಕುಷ್ಠರೋಗ ಸಂಪೂರ್ಣವಾಗಿ ಗುಣಮುಖ ಆಗುತ್ತೆ ಅಂತ ಹೇಳಿದರು. ಸೊ ಇದನ್ನು ತಿಳಿದಂತಹ ಗೌಡ ದಿನಾಲೂ ತನ್ನ ಇಬ್ಬರು ಆಳು ಮಕ್ಕಳಿಗೆ ಆಳು ಮಕ್ಕಳಿಂದ ಎರಡು ಕೊಡ ನೀರನ್ನು ತರಿಸಿ ಸ್ನಾನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಸೊ ಹೀಗಿರುವ ಒಂದು ದಿನ ನೀರನ್ನು ತರಲೋದಂತಹ ಆಳ್ಮಕ್ಕಳು ದಾರಿಯಲ್ಲಿ ನಡೆದಂತಹ ಒಂದು ಸರ್ಕಸ್ ಅಥವಾ ಡೊಂಬರಾಟವನ್ನು ನೋಡ್ತಾ ನಿಂತ್ಕೊಂಡ್ಬಿಡ್ತಾರ. ಆಗ ಅವರು ಮಧ್ಯಾಹ್ನದವರೆಗೂ ಅಲ್ಲೇ ಅಲ್ಲೇ ನಿಲ್ತಾರ. ಸೊ ಮತ್ತೆ ಅವರಿಗೆ ನೆನಪಾಗುತ್ತೆ, ಗೌಡ ಸ್ನಾನಕ್ಕಾಗಿ ಕಾಯ್ತಾ ಇರ್ತಾರ, ಬೇಗನೆ ಹೋಗ್ಬೇಕು ನಾವಂತ. ಅಷ್ಟೊತ್ತಿಗಾಗಲೇ ಬಾವಿಯ ನೀರು ತ- ತುಂಬಾನೇ ಕೆಳಗೆ ಹೋಗ್ಬಿಟ್ಟಿರ್ತದೆ. ಯಾಕಂದರೆ ಕೃಷಿ ಆ ಸಮಯದಲ್ಲಿ ಕೃಷಿಗಾಗಿ ಊರಿನ ಎಲ್ಲರೂ ಕುಡಿಯೋದಕ್ಕಾಗಿ ಅದೇ ಬಾವಿಯ ನೀರನ್ನು ಒಯ್ತಾ ಇರ್ತಾರೆ. ಹಾಗಾಗಿ ಬಾವಿಯ ನೀರು ತುಂಬಿಕೊಳ್ಳೋದಕ್ಕೂ ಬರಂಗಿಲ್ಲ, ಬಹಳ ಕೆಳಗೆ ಹೋಗಿರ್ತದ. ಸೊ ಇನ್ನೇನು ಅವರು ಬಹಳಷ್ಟು ಭಯ ಆಗ ಶುರು ಆಗ್ತದೆ ಆಳು ಮಕ್ಕಳಿಗೆ. ಹಾಗೆ ಹೋದರೆ ಗೌಡ ನಮ್ಮನ್ನು ಏನು ಮಾಡ್ತಾನೋ ಅಂತ ತಿಳ್ಕೊಂಡು ಭಯದಿಂದ ಏನು ಮಾಡ್ತಾರ, ಇವತ್ತೊಂದಿನ ಕಾಲುವೆ ನೀರಾದರೂ ಒಯ್ಯೋಣ ಅಂತ ಮುಂದೆ ಕಾಲುವೆಗೆ ಹೋಗ್ತಾರ.
ಕಾಲುವೆಯಲ್ಲಿ ನೀರೇ ಇರಂಗಿಲ್ಲ. ಹಾಗಾಗಿ ಅಲ್ಲೇ ಸ ಹತ್ತಿರದಲ್ಲಿರುವಂಥ ಬೇವಿನಹಳ್ಳಿ ಗ್ರಾಮಕ್ಕೆ ಹೋದಾಗ ಬೇವಿನಹಳ್ಳಿ ಗ್ರಾಮದಲ್ಲಿ ಬಾಳೆಹೊನ್ನೂರು ಮಠದಿಂದ ಬೇವಿನಹಳ್ಳಿ ಗ್ರಾಮಕ್ಕೆ ಬಂದು ಅಲ್ಲೇ ಒಂದು ಮಠವನ್ನು ಸ್ಥಾಪಿಸಿ ಆ ಮಠದಲ್ಲಿ ಅನುಷ್ಠಾನಕ್ಕೆ ಕುಳಿತಂತಹ ಶ್ರೀ ಮಹಂತೇಶ್ವರ ಸ್ವಾಮಿಗಳು ಸ್ನಾನ ಮಾಡಿದಂಥ ನೀರು ಅಲ್ಲಿ ನಿಂತಿರ್ತದ. ಅದೇ ನೀರನ್ನು ಇವರು ಎರಡು ಕೊಡಗಳಲ್ಲಿ ತುಂಬಿಕೊಂಡು ಮನೆಗೆ ಹೋಗ್ತಾರೆ. ಅವತ್ತು ಗೌಡರು ಸ್ನಾನ ಮಾಡಿದ ನಂತರ ಅವರಿಗೊಂದು ಆಶ್ಚರ್ಯ ಕಾದಿರ್ತದ. ಅವರ ಕುಷ್ಠರೋಗವೆಲ್ಲ ಒಮ್ಮಿಂದೊಮ್ಮೆಲೆ ಏನಾಗ್ಬಿಡ್ತದ, ಎಲ್ಲ ಗಾಯಗಳು ಮಾಯವಾಗಿಬಿಡ್ತಾವ. ಅವರಿಗೆ ಸರ್ವೇ ಸಾಮಾನ್ಯರಂತೆ ನಡೆಯೋದಕ್ಕೆ ಶುರು ಮಾಡಿಬಿಡ್ತಾರ. ಮೈಯಲ್ಲಿರುವಂಥ ಉರಿ ಕಡಿಮೆ ಆಗ್ತದ, ಸಂಪೂರ್ಣವಾಗಿ ಗುಣಮುಖರಾಗ್ಬಿಡ್ತಾರೆ ಅವರು. ತುಂಬ ಖುಷಿಯಾದಂಥ ಗೌಡರು ಆ ಆಳುಗಳಿಗೆ ದಾನ ಆಳುಗಳಿಗೆ ದಾನವಾಗಿ ಹಣವನ್ನು ಕೊಟ್ಟು, ಈ ನೀರು ಇವತ್ತಿನ ನೀರು ತುಂಬ ವಿಶೇಷವಾಗಿದೆ, ಇದನ್ನು ಎಲ್ಲಿಂದ ತಂದ್ರಿ ಅಂತ ಕೇಳಿದಾಗ ಅವತ್ತು ನಡೆದಂಥ ಘಟನೆಯನ್ನು ಆಳ್ಮಕ್ಕಳು ಗೌಡರಿಗೆ ತಿಳಿಸಿದರು. ಆಗಲೇ ದೊರೆಗೌಡರು ತಮ್ಮೂರಿನ ಜನರನ್ನು ಕರ್ಕೊಂಡು ಬೇವಿನಹಳ್ಳಿ ಕಡೆ ಹೋದರು. ಹೋಗಿ ಅಲ್ಲಿರುವಂಥ ಮಹಾಂತೇಶ್ವರ ಸ್ವಾಮಿಗಳನ್ನು ಅವರಿಗೆ ಬೇಡಿಕೊಂಡ್ರು, ನೀವು ನಮ್ಮ ದೋರನಹಳ್ಳಿಗೆ ಬಂದು ನೆಲೆಸಬೇಕು, ಅಲ್ಲಿ ನಿಮಗಾಗಿ ಒಂದು ಮಠವನ್ನು ಮಾಡ್ತೀವಿ, ಅಲ್ಲಿ ಮತ್ತು ಇಲ್ಲಿ ನೀವು ನಿಮ್ಮ ಒಂದು ಆಶೀರ್ವಾದದಿಂದ ಜನರನ್ನು ಉದ್ಧಾರ ಮಾಡಬೇಕು, ನಿಮ್ಮ ಪಾದಸ್ಪರ್ಶದಿಂದ ನಮ್ಮ ದೋರನಹಳ್ಳಿ ಪಾವನವಾಗುತ್ತೆ, ದಯವಿಟ್ಟು ಬರಬೇಕಂತ ಅವ್ರನ್ನ ವಿಧ ವಿಧವಾಗಿ ಜನರೆಲ್ಲರೂ ಬೇಡ್ಕೊಂಡು ಜನರ ಒಂದು ಭಕ್ತಿ ಪ್ರಾರ್ಥನೆಯನ್ನು ನೋಡಿದಂಥ ಸ್ವಾಮಿಗಳು ದೋರನಹಳ್ಳಿ ಬರೋದಕ್ಕೆ ಮನಸ್ಸನ್ನು ಮಾಡ್ತಾರೆ. ದೋರನಹಳ್ಳಿಗೆ ಬಂದು ಹಿರೇಮಠವನ್ನು ಸ್ಥಾಪಿಸಿ ಇಲ್ಲಿ ನೆಲೆಯೂರಿ ಭಕ್ತರನ್ನು ಉದ್ಧರಿಸ್ತಾರೆ. ಬಂದ ನಂತರ ಹಳ್ಳಿಯಲ್ಲಿ ಬಹಳನೇ ಬದಲಾವಣೆ ಆಯಿತು. ಎಲ್ಲ ಜನರು ಸುಖ ಸಂತೋಷದಿಂದ ನೆಮ್ಮದಿಯಿಂದ ಜೀವನ ಮಾಡೋಕ್ಕೆ ಶುರು ಮಾಡಿದರು. ಹೀಗಿರುವಾಗ ಶ್ರೀಗಳು ಲೋಕ ಕಲ್ಯಾಣಕ್ಕಾಗಿ ಕಾಶಿಗೆ ಹೋಗಿ ಅಲ್ಲಿ ಅನುಷ್ಠಾನಕ್ಕೆ ಕುಳಿತರು. ಅನುಷ್ಠಾನ ಎಂದರೆ ಕೇವಲ ನೀರನ್ನು ಕುಡಿಯುತ್ತಾ ಊಟವಿಲ್ಲದೆ ಬಹಳ ದಿನಗಳ ಕಾಲ ಒಂದು ತಪಸ್ಸನ್ನು ಮಾಡುವುದು ಅಂತ ಅರ್ಥ. ಸ್ವಾಮಿಗಳ ತಪಸ್ಸಿಗೆ ಮೆಚ್ಚಿ ಸಾಕ್ಷಾತ್ ಅನ್ನಪೂರ್ಣ ದೇವಿಯೇ ದರ್ಶನವನ್ನು ಕೊಟ್ಟರು ಶಿವಸ್ವಾಮಿಗಳಿಗೆ. ಮಹಂತೇಶ್ವರ ಸ್ವಾಮಿಗಳೇ, ನಿಮ್ಮ ತಪಸ್ಸಿಗೆ ಮೆಚ್ಚಿದ್ದೇನೆ, ನಿಮಗೇನು ವರಬೇಕು ಕೇಳಿಕೊಳ್ಳಿ ಅಂತ ಹೇಳಿದಾಗ, ಅಮ್ಮ ತಾಯಿ, ನಿನ್ನನ್ನು ನೋಡಿ ನಾನು ಪುನೀತನಾದೆ, ನನಗೇನು ವರಬೇಡ, ನನ್ನ ಭಕ್ತರು ಸದಾ ಖುಷಿಯಿಂದ ಇರುವಂತೆ, ಸುಖ ಸಂತೋಷವಾಗಿ ಬಾಳುವಂತೆ, ಅವರಿಗೆ ಏನು ಕುಂದು ಕೊರತೆ ಬರದಂತೆ ಆಶೀರ್ವದಿಸು ಅಂತ ಕೇಳಿಕೊಂಡ್ರು. ಆಗ ಅನ್ನಪೂರ್ಣ ದೇವಿಯು ಅಕ್ಷಯ ಪಾತ್ರೆ ಅಥವಾ ಪರಶು ಬಟ್ಟಲನ್ನು ಮಹಂತೇಶ್ವರ ಸ್ವಾಮಿಗಳ ಕೈಗೆ ಕೊಟ್ಟು ಅವರಿಗೆಲ್ಲ ಆಶೀರ್ವಾದ ಮಾಡಿ ಅದೃಶ್ಯಳಾದಳು. ಆವತ್ತಿನಿಂದ ದೋರ್ನಹಳ್ಳಿ ನಡೆದಿದ್ದು ಒಂದು ಪವಾಡವೇ ಸರಿ. ಯಾಕಂದರೆ ಅಕ್ಷಯ ಪಾತ್ರೆ ಅಂದರೆ ಏನು ಕೇಳಿದ್ರೂ ಕೂಡ ಕೊಡುವಂತಹ ಒಂದು ದೇವರ ಒಂದು ವರಪ್ರಸಾದ ಅದು. ಅಂದಿನಿಂದ ಸ್ವಾಮಿಗಳು ಪ್ರತಿದಿನ ಮಠದಲ್ಲಿ ದಾಸೋಹವನ್ನು ನಡೆಸಿದರು. ಭಕ್ತರ ಕಷ್ಟಗಳನ್ನು ಕೇಳಿ ಅವರಿಗೆ ಹಣ ಸಹಾಯವನ್ನು ಮಾಡಿದರು, ಕೃಷಿಗೆ ಸಹಾಯವನ್ನು ಮಾಡಿದರು, ಸಾಮೂಹಿಕ ವಿವಾಹಗಳನ್ನು ಮಾಡುವುದನ್ನು ಪ್ರಾರಂಭಿಸಿದರು. ಪ್ರತಿ ವರ್ಷ ಶಿವರಾತ್ರಿಯ ಸಮಯದಲ್ಲಿ ಜಾತ್ರೆಯನ್ನು ಪ್ರಾರಂಭಿಸಿದರು. ಹೀಗೆ ಹತ್ತು ಹಲವಾರು ಒಂದು ಪವಾಡ ರೀತಿಯಲ್ಲಿ ಅವರು ಎಲ್ಲರ ಜನಮೆಚ್ಚುಗೆಯನ್ನು ಪಡೆದರು ಸ್ವಾಮಿಗಳು. ಮತ್ತು ಇಡೀ ಅವರ ಒಂದು ಅವರ ಪ್ರಸಿದ್ಧತೆ ಕಲ್ಯಾಣ ಕರ್ನಾಟಕ ಕರ್ನಾ ಎಲ್ಲ ಕಡೆ ಎಲ್ಲ ಕಡೆ ಕೂಡ ಅವರ ಒಂದು ಸುದ್ದಿ ಹರಡಿತು. ನಾಡಿನ ಎಲ್ಲ ಜನರು ಅವರನ್ನು ನಡೆದಾಡುವ ದೇವರು, ಒಂದು ಜೀವಂತ ದೇವತಾ ಮನುಷ್ಯ ಅಂತ ಆ ಒಂದು ಮಹಾಂತೇಶ್ವರ ಸ್ವಾಮಿಗಳನ್ನು ಹಾಡಿ ಹೊಗಳ್ತಾ ಇದ್ರು. ಅಕ್ಷಯ ಪಾತ್ರೆಯ ವಿಷಯ ಹೇಗೋ ಬಿಜಾಪುರದ ಆದಿಲ್ ಶಾಹಿ ರಾಜನಿಗೆ ತಿಳಿಯುತ್ತೆ. ಹೆಂಗಾದ್ರೂ ಮಾಡಿ ಅದನ್ನು ತಾನು ತನ್ನ ವಶಪಡಿಸ್ಕೋಬೇಕು, ತಾನು ಕೂಡ ವಿಶ್ವವಿಖ್ಯಾತಿಯನ್ನು ಹೊಂದಬೇಕು ಅನ್ನುವಂಥ ಒಂದು ದುರಾಸೆಯಿಂದ ನೂರಾರು ಸೈನಿಕರ ಜೊತೆ ದೋರ್ನಳ್ಳಿಯ ಮೇಲೆ ಆಕ್ರಮಣ ಮಾಡಿಬಿಟ್ಟ. ಆವತ್ತು ದೋರ್ನಳ್ಳಿ ನಡೆದಿದ್ದು ಒಂದು ಘನಘೋರ ದುರಂತ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಸೈನಿಕರು ಊರಲ್ಲಿ ಸಿಕ್ಕ ಸಿಕ್ಕವ್ರನ್ನ ಸಾಯಿಸಿದ್ರು ಮತ್ತು ಚಿಕ್ಕ ಮಕ್ಕಳು ಹೆಂಗಸರಂತ ನೋಡದೆ ಅವರನ್ನ ಗಾಯಗೊಳಿಸಿದ್ರು. ಇದನ್ನು ಕೇಳಿದ ಶ್ರೀ ಮಹಂತೇಶ್ವರ ಸ್ವಾಮಿಗಳು ನಮ್ಮ ಕಣ್ಣಿಂದ ಈ ಅನ್ಯಾಯವನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಎಂದು ಒಂದು ದೃಢ ನಿರ್ಧಾರವನ್ನು ಕೈಗೊಂಡು ಬಿಡ್ತಾರ. ಕೂಡಲೇ ಇನ್ನೇನು ಸೈನಿಕರು ಮಠದೊಳಗೆ ಬರ್ತಾರ ಅಂತ ತಿಳಿದ ಕೂಡಲೇ ಏನ್ ಮಾಡ್ತಾರೆ ಅವರು, ಮಠದ ಆವರಣದಲ್ಲಿ ಬಹಳ ಒಂದು ಆಳದವರಿಗೆ ಒಂದು ತೆಗ್ಗನ್ನು ತೋಡಿ ಆ ಒಂದು ಅಕ್ಷಯ ಪಾತ್ರೆಯನ್ನು ಮುಚ್ಚಾಕ್ಬಿಡ್ತಾರೆ. ಅಲ್ಲೇ ಸೈನಿಕರ ದಾರಿಯನ್ನು ತಪ್ಪಿಸಲು ತನ್ನ ಭಕ್ತ ವೃಂದದೊಡನೆ ಏನ್ ಮಾಡ್ತಾರ, ಸೀದಾ ಈಗಿನ ಮಹಾಂತೇಶ್ವರ ಗುಡ್ಡಕ್ಕೆ ಅವರು ನಡ್ಕೊಂಡು ಹೋಗ್ತಾರ. ಸ್ವಾಮೀಜಿ ತನ್ ತನಗೆ ಬಂದಂತ ಸಿಟ್ಟಿನಲ್ಲಿ ಆ ಎಲ್ಲ ಸೈನಿಕರನ್ನ ಒಂದೇ ಕ್ಷಣದಲ್ಲಿ ಭಸ್ಮ ಮಾಡಬಹುದಾಗಿತ್ತು. ತಮ್ಮ ಸಿಟ್ಟನ್ನೆಲ್ಲ ಸಹಿಸಿಕೊಂಡು ಮಹಾಂತೇಶ್ವರ ಗುಡ್ಡಕ್ಕೆ ಬಂದಂತ ಶ್ರೀಗಳು ಒಂದು ಕೈಯಿಂದ ಗುಡ್ಡದ ಒಂದು ಬಂಡೆಯನ್ನ ಸೀಳ್ತಾರ. ಸೀಳ್ಕೊಂಡು ತಮ್ಮ ಮುಖ ಮಾತ್ರ ಮೇಲೆ ಕಾಣುವಂತೆ ತಮ್ಮ ದೇಹವನ್ನೆಲ್ಲ ಆ ಕಲ್ಲಿನಲ್ಲಿ ಲಿಂಗೈಕ್ಯವಾಗಿಸ್ಬಿಡ್ತಾರ. ಇಂದಿಗೂ ಕೂಡ ನಾವು ಮಹಾಂತೇಶ್ವರ ಗುಡ್ಡದ ಮಠದಲ್ಲಿ ಶ್ರೀಗಳ ಮೂರ್ತಿಯನ್ನು ಆ ಕಲ್ಲಿ ಕಲ್ಲಿನ ಬಂಡೆ ಒಳಗಡೆ ನಾವು ನೋಡ್ಬೋದು. ಇಂತಹ ಮಹಾತ್ಮ ಪುರುಷನು ಈಗ ಆದ ತಕ್ಷಣ ಏನಾಗುತ್ತೆ, ಆದಿಲ್ ಶಾಹಿ ರಾಜನ ಎಲ್ಲ ಸೈನಿಕರು ನಿಂತಲ್ಲೇ ಅವರು ಈ ಒಂದು ಚ ಈ ಒಂದು ಪವಾಡ ಪುರುಷನ ಶಾಪದಂತೆ ಏನಾಗ್ತಾರ, ಸತ್ತು ಹೋಗ್ಬಿಡ್ತಾರ ನಿಂತಲ್ಲೇ ಅವರು. ನಿಂದ ಇವತ್ತಿನ ತನ ದೋರ್ನಹಳ್ಳಿ ಗ್ರಾಮದಲ್ಲಿ ಮಳೆ ಬರಲಿ ಬರ್ದಿರಲಿ ರೈತರಿಗೆ ಯಾವ ಕುಂದು ಕೊರತೆನೂ ಇಲ್ಲ, ಅವರು ಎಲ್ಲ ಆರಾಮಾಗಿರ್ತಾರ ಅಂತ ಇದು ಮಹಾಂತೇಶ್ವರ ಸ್ವಾಮಿಗಳ ಒಂದು ಕೃಪಾಶೀರ್ವಾದ ಅಂತ ಅಲ್ಲಿನ ಒಂದು ಸ್ಥಳೀಯರು ಇವತ್ತಿಗೂ ಕೂಡ ಅವರು ನಂಬ್ತಾರ. ಮತ್ತು ನ ಆ ಒಂದು ಹೇಳಿದ್ದನ್ನು ಕೂಡ ನಾನು ಕೇಳಿ ತುಂಬಾ ಅಚ್ಚರಿ ಆಯಿತು ನನಗೆ. ಇಂಥ ಇಂಥ ಒಂದು ಮಹಾತ್ಮರು ಜನಿಸಿದಂಥ ಒಂದು ಊರಿನ ಪಕ್ಕದಲ್ಲಿ ನಾವೆಲ್ಲ ವಾಸ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಮೆಲ್ಲರ ಪುಣ್ಯವೇ ಸರಿ ಇದು ಅಲ್ವಾ ಗೆಳೆಯರೇ? ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಕಂಡಿದ್ದು ಹನ್ನೊಂದನೆಯ ಗುರುಗಳಾಗಿ ಶ್ರೀ ಶಿವಲಿಂಗೈಕ್ಯ ವೀರ ಮಹಾಂತ ಶಿವಾಚಾರ್ಯರು ಮಠದ ಪೀಠಾಧಿಪತಿಗಳಾಗಿ ಬಂದ ಮೇಲೆ ಸ್ವಾಮಿಗಳು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪಟ್ಟಾಧಿಕಾರ ತೆಗೆದುಕೊಂಡ ನಂತರ ಅಂತ ಇಲ್ಲಿನ ಸ್ಥಳೀಯರು ವಿಚಾರವನ್ನು ಹೇಳ್ತಾರೆ. ಸೊ ಆ ಸ್ವಾಮಿಗಳು ಬಂದಾಗ ಜಂತಿನ ಮಠ ಇತ್ತು ಮೊದಲಿಗೆ. ಅಂದರೆ ಅವ್ರು ಏನಾದರೂ ಊಟ ಮಾಡ್ತಾ ಕೂತ್ರಿಗಿನ ನಾವು ಹಳ್ಳಿಯಲ್ಲಿರುವಂಥ ಮನೆಗಳ ಥರ ಈ ಒಂದು ಮಠ ಇತ್ತು. ಊಟ ಮಾಡ್ತಾ ಕುಂತಿರುವಾಗ ಮಣ್ಣು ಸೋರ್ತಾ ಇತ್ತು. ಅಂಥ ಟೈಮ್ದೊಳಗೆ ಬಂದಂಥ ಗುರುಗಳು ಎಲ್ಲ ಡೆವಲಪ್ಮೆಂಟ್ನ ಮಾಡಿದರು. ಶಾಲೆಯನ್ನು ಶುರು ಮಾಡಿದರು, ಮಠವನ್ನು ಬದಲಾಯಿಸಿದರು. ಪ್ರತಿ ವರ್ಷ ಶಿವರಾತ್ರಿ ದಿನ ನಡೀತಾ ಇರುವಂಥ ಜಾತ್ರೆ ಇವತ್ತಿಗೂ ಕೂಡ ನಾವು ಪ್ರತಿ ವರ್ಷ ಶಿವರಾತ್ರಿ ದಿನ ಶ್ರೀ ಮಹಾಂತೇಶ್ವರ ಜಾತ್ರೆಯನ್ನು ಇವತ್ತಿಗೂ ನಾವು ನೋಡ್ಬೋದು. ಆ ಜಾತ್ರೆಗೆ ಸುಮಾರು ಐದು ಜಿಲ್ಲೆಗಳು ಅಂದರೆ ಬೆಳಗಾವಿ, ಬಿಜಾಪುರ, ಯಾದಗಿರಿ, ಗುಲ್ಬರ್ಗ, ಬಾಗಲಕೋಟ, ಈ ಐದು ಜಿಲ್ಲೆಯಿಂದ ಎಷ್ಟು ಅಂದರೆ ಐದು ಜಿಲ್ಲೆಗೆ ನೋಡು ಸ್ವಲ್ಪ ನೀವು ಕಲ್ಪನೆ ಮಾಡ್ಕೊಳ್ಳಿ. ಐದು ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿರ್ತಾವ, ಎಷ್ಟು ಹಳ್ಳಿಗಳಿರ್ತಾವ, ಅಷ್ಟು ಹಳ್ಳಿಗಳಿಂದ ಜನ ದನ ಕರುಗಳ ಜೊತೆ ಜಾತ್ರೆಗೆ ಬರ್ತಾರೆ. ಅಂದ್ರೆ ಅವರು ಬ ಬರ್ತಾ ಇರೋಂಥವ್ರು ಯಾರು ಕೂಡ ಮನೆಯಿಂದ ಅಕ್ಕಿ, ಗೋಧಿ ಅಥವಾ ಬುತ್ತಿಯನ್ನು ತರಲ್ಲ.
ಎಷ್ಟೇ ಲಕ್ಷ ಜನ ಬರಲಿ, ಎಷ್ಟೇ ಕೋಟಿ ಜನ ಬಂದರೂ ಕೂಡ ಅವರಿಗೆ ಪ್ರಸಾದದ ವ್ಯವಸ್ಥೆ ಸುಮಾರು ಹದಿನೈದು ದಿನ ಈ ಜಾತ್ರೆ ನಡೆಯುತ್ತೆ. ಆ ಹದಿನೈದು ದಿನ ಕೂಡ ಪ್ರಸಾದದ ವ್ಯವಸ್ಥೆ ಈ ಒಂದು ಮಠದಿಂದನೇ ಆಗುತ್ತೆ ಅನ್ನೋದು ಎಂಥವ್ರನ್ನ ಕೂಡ ನಮ್ಗೆ ಇವತ್ತಿನವರೆಗೂ ಹೇಗೆ ಇದನ್ನು ಮೇಂಟೈನ್ ಮಾಡ್ತಾರೆ, ಈ ಒಂದು ಆ ಒಂದು ಮಹಾತ್ಮನ ಒಂದು ಪವಾಡ ಅಲ್ಲಿ ಯಾವ ರೀತಿ ಇರ್ಬೋದು, ಮಹಾತ್ಮನ ಅಕ್ಷಯ ಪಾತ್ರೆ ಇವತ್ತಿಗೂ ಕೂಡ ಆ ಒಂದು ಮಠದ ಆವರಣದಲ್ಲಿ, ಆ ಒಂದು ಊರಿನ ಒಂದು ಗುಡ್ಡದಲ್ಲಿ ಅದರ ಒಂದು ಮಹಾತ್ಮ ಅಂದರೆ ಅದರ ಅದರ ಒಂದು ಪ್ರಸಿದ್ಧತೆಯನ್ನು ಇವಾಗಲೂ ಕೂಡ ಅದು ತೋರಿಸ್ತಾ ಇದೆನಾ. ಇವಾಗಲೂ ಕೂಡ ಯಾರೋ ಒಂದು ದಾನಿಗಳ ರೂಪದಲ್ಲಿ, ಯಾವುದೋ ಒಂದು ಮಹಾತ್ಮರ ರೂಪದಲ್ಲಿ ಬಂದು ಇಲ್ಲಿ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದೇನಂತ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಆಶ್ಚರ್ಯ ಆಶ್ಚರ್ಯ ಅನಿಸುತ್ತೆ ಇದು. ಮಹಾಂತ ಶಿವಾಚಾರ್ಯರು ಇಪ್ಪತ್ತೈದು ವರ್ಷಗಳ ಕಾಲ ಈ ಒಂದು ಹಿರೇಮಠದಲ್ಲಿ ತಮ್ಮ ಸ ತಮ್ಮ ಒಂದು ಇಲ್ಲಿದ್ದು ಜನಗಳನ್ನು ಉದ್ಧರಿಸಿ ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಮಾಡಿದರು. ಅಂಥ ಒಂದು ಮಹಾತ್ಮರು ಇನ್ನೂ ಹೆಚ್ಚಿನ ಕಾಲ ಈ ಧೋರಣೆಯಲ್ಲಿ ಇರಬೇಕಿತ್ತು ಅಂತ ಜನರು ಈಗಲೂ ಕೂಡ ಕಂಬನಿಯನ್ನು ಮಿಡಿತಾರೆ. ಅವರು ತಮ್ಮ ಇಪ್ಪತ್ತೈದನೇ ವರ್ಷದ ಸುವರ್ಣ ಮಹೋತ್ಸವದ ಆಚರಣೆಯನ್ನು ಇನ್ನು ಕೆಲವು ದಿನದಲ್ಲಿ ಆಚರಿಸುವ ನವೇ ಹಠಾತ್ತನೆ ನಿಧನರಾದ್ದರಿಂದ ಜನ ಇವತ್ತಿಗೂ ಕೂಡ ಕಣ್ಣೀರು ಸುರಿಸ್ತಾರೆ. ಮತ್ತು ನನಗೂ ಕೂಡ ತುಂಬಾ ದುಃಖ ಅನ್ನಿಸ್ತು, ಏನಪ್ಪ ಪ್ರಪಂಚದಲ್ಲಿ ಎಂತಹ ವ್ಯಕ್ತಿಗಳು ಅಂದರೆ ಒಂದು ಅಭಿವೃದ್ಧಿ ಕಾರ್ಯವನ್ನು ಕೈಗೊಳ್ಳುವಂಥ ವ್ಯಕ್ತಿಗಳಿಗೆ ಯಾಕೆ ಈ ಥರ ದೇವರು ಒಂದು ಅನ್ಯಾಯವನ್ನು ಮಾಡ್ತಾನೆ ಅಂತ ನನಗೆ ಸ್ವಾಮಿಗಳ ಕುರಿತು ಬಹಳಷ್ಟು ಭಕ್ತಿ ಕೂಡ ಉಂಟಾಯಿತು. ಮತ್ತು ಅವರ ಆಶೀರ್ವಾದ ಸದಾ ನನ್ನ ಮೇಲೆ ಮತ್ತು ಎಲ್ಲರ ಮೇಲೆ ಇರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಮಹಾಂತ ಶಿವಾಚಾರ್ಯರಿದ್ದಾಗ ಅತಿ ಹೆಚ್ಚು ಅಂದರೆ ನೂರ ಮೂವತ್ತೈದು ಒಂದು ಸಾಮೂಹಿಕ ಮದುವೆ ಮಾಡಿಸಿದಂಥ ಕೀರ್ತಿ ಅವರಿಗೆ ಸಲ್ಲುತ್ತೆ. ಒಂದು ಜೋಡಿಯಿಂದ ಕೇವಲ ಐದು ಸಾವಿರ ಐದು ಸಾವಿರ ರೂಪಾಯಿಗಳನ್ನು ಮಾತ್ರ ಪಡೆದು ಆ ಮದುವೆಗೆ ಬೇಕಾಗಿರುವಂಥ ಎಲ್ಲ ಅವಶ್ಯಕತೆಗಳನ್ನು ಮಠದಿಂದನೇ ಪೂರೈಸಿ ಅವರು ಒಂದು ಸಾಮೂಹಿಕ ಮದುವೆಯನ್ನು ಮಾಡಿದರು. ಅದನ್ನು ಈಗಲೂ ಕೂಡ ನಾವು ಅಲ್ಲಿರುವಂಥ ಎಲ್ಲ ಜನರು ಅದನ್ನು ನೆನೆಸ್ತಾರೆ. ಮತ್ತು ಜಾತ್ರೆಗೆ ಬಂದಂತಹ ಜಾನುವಾರುಗಳಿಗೆ ಅಂದರೆ ಆಕ ಎಮ್ಮೆ, ಆಕಳು, ಎತ್ತು, ಕರು ಈ ಮಾರಾಟಕ್ಕೆ ಏನು ತೊಗೊಂಬಂದಿರ್ತಾರೆ ಆ ಒಂದು ಜಾನುವಾರುಗಳಿಗೆ ನೀರು ಮತ್ತು ಮೇವಿನ ವ್ಯವಸ್ಥೆಯನ್ನು ಮಠದ ವತಿಯಿಂದ ಕೂಡ ಪ್ರತಿ ಒಂದು ಜಾತ್ರೆಯಲ್ಲಿ ಮಾಡಲಾಗ್ತದೆ. ಈ ಜಾತ್ರೆ ಹದಿನೈದು ದಿನ ನಡೆದಾಗ ಜಾತ್ರೆ ಶಿವರಾತ್ರಿ ಜಾಗರಣೆ ದಿನ ಮಹಾಂತೇಶ್ವರ ತೇರೆಳೀತದ. ಮೊದಲಿಗೆ ಹನ್ನೊಂದು ದಿನ ಪುರಾಣ ಓದುವಂಥ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಮತ್ತು ಅವತ್ತಿನ ಆ ಪುರಾಣ ಮುಗಿದ ನಂತರ ಏನಾಗುತ್ತೆ, ಒಂದು ಪಲ್ಲಕ್ಕಿಯಲ್ಲಿ ಮಹಾಂತೇಶ್ವರನ ಒಂದು ಮೂರ್ತಿಯನ್ನು ತೆಗೆದುಕೊಂಡು ಭೀಮಾ ನದಿ ತನಕ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಸ ಅಂದರೆ ಸ್ವಾಮಿಗಳನ್ನು ಸ್ನಾನ ಮಾಡಿಸಿ ಅಲ್ಲಿಂದ ಮರುದಿನ ಸಂಜೆ ಸಮಯಕ್ಕೆ ಮತ್ತೆ ಅವರು ದೋರನಹಳ್ಳಿ ಒಂದು ಮಹಾಂತೇಶ್ವರ ಗುಡ್ಡವನ್ನು ತಲುಪ್ತಾರೆ. ಹಾಗೆ ಬಂದಂಥವರು ಮುಂದಿನ ಒಂದು ಕಾರ್ಯಕ್ರಮ ರಥೋತ್ಸವ ಕಾರ್ಯಕ್ರಮ ಇರ್ತದೆ. ಸೊ ರಥೋತ್ಸವ ಕಾರ್ಯಕ್ರಮ ಆದ ನಂತರ ಕುಸ್ತಿ ಸ್ಪರ್ಧೆ, ಚೀಲ ಎತ್ತುವ ಸ್ಪರ್ಧೆ, ಕಲ್ಲು ಎತ್ತುವ ಸ್ಪರ್ಧೆ ಈ ರೀತಿ ಇರ್ತದೆ. ಮತ್ತು ತೇರಿನ ಕಳಸ ಒಂಬತ್ತು ದಿನಕ್ಕೆ ಇಳಿಸ್ತಾರೆ. ಅಲ್ಲಿವರೆಗೆ ಎತ್ತಿನ ಜಾತ್ರೆ ನಡೀತಾನೆ ಇರ್ತದೆ. ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತಹ ಬಂಗಾರ ಅಂದರೆ ಯಾರು ಅಂದರೆ ಅದು ನಮ್ಮ ಗುರು ಮಹಾಂತೇಶ್ವರ ಸ್ವಾಮಿಗಳಂತ ನಾವು ಹೇಳ್ಬೋದು. ಮಕ್ಕಳಾಗದೇ ಇರುವಂಥ ಎಷ್ಟೋ ದಂಪತಿಗಳು ಮದುವೆಯಾಗಿ ಹಲವಾರು ವರ್ಷ ಕಳೆದರೂ ಕೂಡ ಮಕ್ಕಳಾಗದೇ ಇರುವಾಗ ಅವ್ರೇನು ಮಾಡ್ತಾರೆ, ಈ ಒಂದು ದೇವಸ್ಥಾನಕ್ಕೆ ಬಂದು ಹರಕೆಯನ್ನು ಕಟ್ಟಿಕೊಳ್ಳುವಂಥ ಸಂಪ್ರದಾಯ ಇಂದಿಗೂ ಇದೆ. ಅಂದ್ರೆ ಆ ದೇವಸ್ಥಾನದಲ್ಲಿ ಬಂದು ಒಂದು ಸಣ್ಣ ತೊಟ್ಟಿಲನ್ನು ಅವ್ರೇನು ಮಾಡ್ತಾರೆ, ಮಕ್ಕಳಾಗಲಿ ಅಂತ ಆ ತೊಟ್ಟಿಲನ್ನು ದೇವಸ್ಥಾನದಲ್ಲಿ ಕಟ್ಟಿ ಹೋಗ್ತಾರೆ. ವರ್ಷದೊಳಗೆ ದಂಪತಿಗಳಿಗೆ ಮಕ್ಕಳಾದಂಥ ಎಷ್ಟೋ ಉದಾಹರಣೆಗಳು ನಮಗೆ ಅಲ್ಲಿ ಸಿಗ್ತವೆ. ಅಂಥ ಪವಿತ್ರವಾದ ಸ್ಥಳ ಇದು ಅಂತ ನಾವು ಹೇಳ್ಬೋದು. ಪುಣ್ಯಕ್ಷೇತ್ರಕ್ಕೆ ನಾನು ಮೊನ್ನೆ ಭೇಟಿ ನೀಡಿದಾಗ ಈ ಪ್ರಸ್ತುತ ಹನ್ನೆರಡನೆಯ ಪೀಠಾಧಿಪತಿಗಳಾಗಿ ಅಥವಾ ಗುರುಗಳಾಗಿ ಸ್ಥಳ ಬ್ರಹ್ಮ ಅಭಿನವ ಮಹಾಂತ ಶಿವಾಚಾರ್ಯರು ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸೊ ಅವರ ಒಂದು ಮಾತು, ಅವ ಅವರಿಂದ ನಾನು ಈ ಒಂದು ಈ ಸ್ಥಳದ ಮಹತ್ವವನ್ನು ತಿಳಿದುಕೊಂಡೆ. ಅವರ ಮಾತು, ಅವರ ವ್ಯಕ್ತಿತ್ವ, ಅವರ ಒಂದು ಭಕ್ತರನ್ನು ನೋಡಿಕೊಳ್ಳುವಂಥ ರೀತಿ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ನಾನೇನು ಅಂತೀನಿ ಅಂದರೆ, ಅವರಿಂದ ಪಡೆದಂಥ ಮಾಹಿತಿಯನ್ನು ಸ್ವಲ್ಪ ಮಟ್ಟಿಗೆ ನನಗೆ ತಿಳಿದ ತಿಳಿದ ರೀತಿಯಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಪುಣ್ಯಕ್ಷೇತ್ರದ ಕುರಿತಾಗಿ ನಾನು ಹೇಳುವ ಒಂದು ಹೇಳಿದಂಥ ಈ ವಿಷಯಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಬೇಕೆ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಈ ಎಲ್ಲ ಹನ್ನೆರಡು ಮಹಾಸ್ವಾಮಿಗಳು ರತ್ನತ್ರಯರ ಒಂದು ಆಶೀರ್ವಾದ ಈ ನಾಡಿನಲ್ಲಿ ಜನಿಸಿದಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಿಗಲಿ, ಅವರಿಂದ ನಮ್ಮ ಜೀವನ ಉದ್ಧಾರವಾಗಲಿ ಅಂತ ನಾನು ಅನ್ಯ ಎಲ್ಲ ಸರ್ವ ದೇವರುಗಳಲ್ಲಿ, ಎಲ್ಲ ಸ್ವಾಮೀಜಿಗಳಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ವಿಡಿಯೋನ ನೋಡ್ತಾ ಇರುವಂತಹ ಮತ್ತು ಈ ವಿಷಯವನ್ನು ತಿಳಿ ತಿಳಿದುಕೊಂಡಿರುವಂಥ ಸರ್ವರು ಕೂಡ ಜೀವನದಲ್ಲಿ ಅತಿ ಉನ್ನತವಾದ ಸ್ಥಾನಕ್ಕೆ ಮುಟ್ಟಲಿ ಅಂತ ಹೇಳ್ತಾ ನಾನು ನನ್ನ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಎಲ್ಲರಿಗೂ, ತುಂಬ ತುಂಬ ಧನ್ಯವಾದಗಳು. ನನ್ನ ಒಂದು ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಈ ರೀತಿಯಾಗಿ ನನಗೆ ಇನ್ನೂ ಹೆಚ್ಚಿನ ಒಂದು ವೀಡಿಯೋಸ್ಗಳನ್ನು ಮಾಡೋದಕ್ಕೆ ನಿಮ್ಮ ಒಂದು ಸಪೋರ್ಟ್ ಸದಾ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ತುಂಬ ತುಂಬ ಧನ್ಯವಾದಗಳು.